ನಮಸ್ಕಾರ ರೀ ಎಲ್ಲರಿಗೂ. ನಾವು ರೀ ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಕರಿಂಡಿ ಮಾಡಿ ತೋರ್ಸಾತೀವಿ ರೀ. ಹಸಿಮೆಣ್ಸಿನ್ಕಾಯಿ ಕರಿಂಡಿ ಭಾಳ ಮಾಡಕ್ಕೆ ಸುಲಭ ಐತ್ರಿ, ತಿನ್ನಕ್ಕೂ ಅಷ್ಟ ರುಚಿ ಇರ್ತೈತಿ. ಈ ಬ್ಯಾಸ್ಗೆ ಒಳಗೆ ಈ ಕರಿಂಡಿ ಮಾಡೋದ ಮರಿಬೇಡ್ರಿ. ಕರಿಂಡಿ ಹೆಂಗೆ ಮಾಡೋತೆ ನೋಡೋಣ್ರಿ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಂದ್ರೆ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಅದು ಅಂದ್ರೆ ಶೇರ್ ಮಾಡೋದ ಬೇರೆದವ್ರಿಗೂ ಮರಿಬೇಡ್ರಿ. ಈಗ ನೋಡ್ರಿ, ನಾವು ಕರಿಂಡಿ ಮಾಡಕ್ಕೆ ಇಲ್ಲಿ ಒಂದು 200 ಗ್ರಾಮ್ ಆಗುವಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡೀವ್ರಿ. ಈಚೆ ಕಡೆ ಏನು ಬಾಜು ಮೆಣಸಿನ್ಕಾಯಿ ಕಾಣತ್ತವ್ರಲ್ಲ, ಈಗ ಏನೈತಿ ಈ ಮೆಣಸಿನ್ಕಾಯಲ್ಲೇ ಮಾಡೋಕ್ಕಿಂತ ಈ ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಲ್ಲೇ ಮಾಡಿರಿ ಕರಿಂಡಿ ಭಾಳ ಭಾಳ ರುಚಿ ಆಕತ್ರಿ, ಮತ್ತು ಕೆಡುದಿಲ್ಲ ರೀ. ಅವು ಏನೈತಿ ಬಜಿ ಮೆಣಸಿನ್ಕಾಯಿ ಇದಾವ್ರಿ ಅವು. ಈಗ ನೋಡ್ರಿ, ಅವು ಮೆಣಸಿನ್ಕಾಯಿ ಎಲ್ಲ ತುಂಬ ತೆಗೆದು ಇಟ್ಕೊಂಡಿವ್ರಿ. ನೀವು ಕ್ವಾಂಟಿಟಿ ಅಂತ ಇದನ್ನು ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ. ನೀವು ಕ್ವಾಂಟಿಟಿ ಹೆಚ್ಚು ಮೆಣಸಿನ್ಕಾಯಿ ಹೆಚ್ಚು ತೊಗೊಂಡ್ರೆ ತಿಕೋರಿ, ಅವಾಗ ಏನೈತಿ ನಾವು ಹಾಕೋ ಮಸಾಲೆನೂ ಹೆಚ್ಚು ಮಾಡ್ಕೋಬೋದು ರೀ. ಇಲ್ಲ ನಾವು ಕಡಿಮೆ ಇದಕ್ಕೆ ಕಡಿಮೆ ಮಾಡ್ಕೋತೀವಪ್ಪ, ಆ ಥರ ಮಸಾಲೆನೂ ಕಡಿಮೆ ಮಾಡ್ಕೋಬೋದು ರೀ. ಈಗ ನೋಡ್ರಿ, ನಾವು 200 ಗ್ರಾಮ್ ಆಗೋಟೇನು ಮೆಣಸಿನ್ಕಾಯಿ ಇದ್ರಲ್ಲ ಅವನ್ನೆಲ್ಲ ಚೆನ್ನಾಗೆ ತೊಳೆದಿಟ್ಟಿವ್ರಿ. ಅದಕ್ಕೆ 1 ಟೀ ಸ್ಪೂನ ಆಗೋಟ ಮೆಂತ್ಯಕಾಳು ರೀ, 1 ಟೀ ಸ್ಪೂನ್ ಆಗೋಟ ಅಗಸಿ ರೀ, ಆಮೇಲೆ ಅರ್ಧ ಟೀ ಸ್ಪೂನ್ ಆಗೋಟ ಸಾಸ್ವೆ ಹಾಕಿ ಅವನ್ನ ಮೂರೂ ಚೆನ್ನಾಗಿ ಚಟಪಟ ಅನ್ನೋ ತಕ ಅಂತಿ ಗ್ಯಾಸ್ ಮೀಡಿಯಮ್ ಇಟ್ಟ ಈನ ಪೂರ್ತಿ ಅಂತಿ ಹುರಿಬೇಕ್ರಿ. ಎಲ್ಲಿವರೆಗೆ ಹುರಿಬೇಕಂದ್ರೆ ಇವ ಚಟಪಟ ಚಟಪಟ ಅಗಸಿ ಸಿಡಿತಾವ್ರಿ, ಅಲ್ಲಿ ತಕ ಚೆನ್ನಾಗಿ ಹುರಿಬೇಕ್ರಿ. ಇಟ್ಟಾದ್ರೆ ಸಾಕು ನೋಡ್ರಿ. ನೋಡ್ರಿ, ಅವನ್ನ ಹುರಿದ ತಕ್ಕೊಂಡಿವು. ಇಲ್ಲಿ ಒಂದು ಗಡ್ಡಿ ಬೆಳ್ಳುಳ್ಳಿ ಎಸಳ ನಾವು ಬಿಡಿಸಿಟ್ಕೊಂಡಿವ್ರಿ. ಅವನ್ನ ಸ್ವಲ್ಪ ಎಂತಿ ದಮ್ ದಮ್ಮ ಜಜ್ಜಿಟ್ಟಿದ್ರಿ. ಪೂರ್ತಿ ಎಂತಿ ಸಣ್ಣ ಏನು ಜಜ್ಜಂಗಿಲ್ಲ, ದಮ್ ದಮ್ ಹಂಗೆ ಜಜ್ಜಿಟ್ರೆ ಸಾಕು ನೋಡ್ರಿ. ಈಗ ನೋಡ್ರಿ, ಆ ಅಗಸಿ ಸಾಸ್ವಿ ಮೆಂತ್ಯಕಾಳು ಏನು ಹುರಿದಿಟ್ಕೊಂಡಿದ್ರಲ್ಲ ಅವ್ನು ತಂದ ಈ ಕಲ್ಲೊಳಗೆ ಹಾಕಿ ಕಲ್ಲಾಗ ಚೆನ್ನಾಗಿ ಪೂರ್ತಿ ಎಂತಿ ಮಿಕ್ಸ್ ಪುಡಿ ಆಗ್ಬೇಕ್ರಿ. ಅವು ಅಟ್ಟು ಪುಡಿ ಆಗೋ ತನಕ ಎಂತಿ ಚೆನ್ನಾಗಿ ಅರಿರಿ. ಇದನ್ನು ಅರ್ಧ ಪುಡಿ ಮಾಡಿ ಒಂದರಾಗ ತೆಗೆದಿಟ್ಕೋರಿ. ಈಗ ನೋಡ್ರಿ, ಅದ ಪುಡಿ ರೆಡಿ ಆಯ್ತು. ನಾವು ಒಂದ್ರಾಗ ತೆಗೆದಿಟ್ಕೊಳತ್ತೀವಿ. ಆಮೇಲೆ ರೀ, ಈಗ ಇದೇ ಈ ಕಲ್ಲೊಳಗೆ ಐತಿ ಇವನ್ ಹಸಿಮೆಣ್ಸಿನ್ಕಾಯಿ ಇದಾವ್ರಲ್ಲ, ಆ ಹಸಿಮೆಣ್ಸಿನ್ಕಾಯಿ ಎಲ್ಲ ಅವು ನೀರು ಪೂರ್ತಿ ಐತಿ ಒಣಗಬೇಕತ್ತೇನಿಲ್ಲ ರೀ. ಆಮೇಲೆ ಅವ್ನ ಹಸಿಮೆಣ್ಸಿನ್ಕಾಯಿ ತಂದು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಎಷ್ಟು ಬೇಕಟ್ಟ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಅವನ್ನ ಪೂರ್ತಿ ಅಂತಿ ಚೆನ್ನಾಗಿ ಜಜ್ರಿ. ಹೌದಾ, ನೀವು ಇಲ್ಪ ನಮ್ಗೆ ಕಲ್ಲಾಗ ಜಜ್ಜಕ್ಕೆ ಆಗಂಗಿಲ್ಲ ಅಂತಂದ್ರೆ ನೀವು ಮಿಕ್ಸರ್ಗೂ ಹಾಕ್ಬೋದು ರೀ. ಮಿಕ್ಸರ್ಗೆ ಹಾಕ್ತಂದ್ರೆ ಮಿಕ್ಸರ್ಗೆ ಹಾಕ್ರಿ, ಕಲ್ಲಾಗ ಜಜ್ತಂದ್ರೆ ಕಲ್ಲಾಗ ಜಜ್ಜಿದ ಭಾಳ ಟೇಸ್ಟ್ ಆಕತಿ. ಅದಕ್ಕೆ ನಾವು ಇಲ್ಲಿ ಕಲ್ಲಾಗ ಜಜ್ಜಿ ತೋರ್ಸತ್ತೀವಿ ರೀ. ಇದನ್ನ ರೀ ನಾವು 200 ಗ್ರಾಮ್ ಒಳಗೆ ಮೆಣ್ಸಿನ್ಕಾಯಿ ಅಂತಿ ಸ್ವಲ್ಪ ಹತ್ರ ಉಳ್ಸಿದೀವಿ ರೀ. ನೀವು ಜಾಸ್ತಿ ಏನೋ ಮೆಣ್ಸಿನ್ಕಾಯಿ ಕ್ವಾಂಟಿಟಿ ಬೇಕಾದ್ರೆ ನೀವು ಮೆಣ್ಸಿನ್ಕಾಯಿ ಕ್ವಾಂಟಿಟಿ ಹೆಚ್ಚು ಮಾಡ್ಕೊಬೋದು. ನಾವು ಇದ್ರಾಗಿನ ಸ್ವಲ್ಪ ಮತ್ತೆ ತೆಗೆದಿಟ್ಟಿವಿ ರೀ. ಆಮೇಲೆ ನೋಡ್ರಿ, ಆ ದಮ್ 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 ಎಲ್ಲ ಉಳ್ದಿತ್ತಲ್ಲ ರೀ, ಪೂರ ಇಟ್ಟು ಸಣ್ಣ ಆದ್ರೆ ಸಾಕ್ರಿ. ಪೂರ್ತಿ ಅಂತಿ ಪೇಸ್ಟ್ ಆಗ್ಬೇಕಂತೂ ಏನಿಲ್ಲ ರೀ. ಇಷ್ಟಾದ್ರೆ ಒಂದ್ರಾಗ ತೆಗೆದಿಟ್ಕೋರಿ. ಈಗ ಇದೇ ಈಗೇನ ನಾವು ಪುಡಿ ಮಾಡಿ ಇಟ್ಕೊತಿದ್ರಲ್ಲ, ಸಾಸ್ವೆ ಮೆಂತ್ಯಕಾಳು ಅಗಸಿ ಎಲ್ಲ ತಂದು ಇದ್ರಾಗ ಪುಡಿ ಹಾಕೋದ್ರಿ. ಅದನ್ನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿ, ಪೂರ್ತಿ ಅಂತಿ ಮಿಕ್ಸ್ ಮಾಡೋದ್ರಿ. ಇದನ್ನು ಮಿಕ್ಸ್ ಮಾಡಿ ಇದಕ್ಕೊಂದು ಸಣ್ಣದ ಎಣ್ಣೆ ಕಾಸಿ ಇದಕ್ಕೆ ಎಣ್ಣೆ ಒಗ್ಗರಣೆ ಹಾಕ್ಬೇಕ್ರಿ.
ಈಗ ಇಲ್ಲಿ ನೋಡ್ರಿ, ನಾವು ಈಗ ಎಣ್ಣೆಗೆ ಸಾಸ್ವೆ ಎಣ್ಣೆಗೆ ಹಾಕತ್ತೀವಿ ರೀ. ನೀವು ಸಾಸ್ವೆ ಎಣ್ಣೆ ಬೇಕಂದ್ರೆ ಹಾಕ್ರಿ, ಇಲ್ಲ ಬ್ಯಾಡಪ್ಪ ಅಂತಂದ್ರೆ ಬೇರೆ ಎಣ್ಣೆನೂ ಹಾಕ್ಬೋದು ರೀ. ಈಗ ಎಣ್ಣೆ ಕೈ ಹಾಕಿಟ್ಟ ಇದ್ರ ಮ್ಯಾಲ ನಾವು ಸ್ವಲ್ಪ ಎಣ್ಣೆ ನಾವಿಲ್ಲಿ ಅರ್ಶಿನ ಪುಡಿ ಹಾಕಿದ್ದೀವಿ ರೀ. ಆಮೇಲೆ ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವೆ ಹಾಕೊಂಡ್ರಿ. ಆಮೇಲೆ ರೀ ಬೆಳ್ಳುಳ್ಳಿ ಜಜ್ಜಿಟ್ಟಂತ ತಂದ ಬೆಳ್ಳುಳ್ಳಿನ ಹಾಕೊಂಡ್ರಿ. ಆ ಒಗ್ಗರಣೆ ತಂದ ಇದ್ರಾಗೆಲ್ಲ ಕೂಡಿ ಅದನ್ನು ಮಿಕ್ಸ್ ಮಾಡೋದ್ರಿ. ಇದನ್ನು ಹೆಂಗೆ ತಿನ್ಬೇಕಪ್ಪ ಅಂತಂದ್ರೆ ಇದನ್ನ ಪೂರ್ತಿ ಎಲ್ಲ ಮಿಕ್ಸ್ ಮಾಡಿರಿ. ಇದನ್ನ ಹೆಂಗೆ ತಿನ್ಬೇಕಪ್ಪ ಅಂತಂದ್ರೆ ನೀವು ಇವತ್ತು ತಿನ್ನೋರಿದ್ರಂದ್ರೆ ಇದ್ರಾಗಿಂದ ಒಂದು ಚಮಚೆ ಖಾರ ತಕೋರಿ. ಒಂದು ಚಮಚದ ಖಾರ ತಕೊಂಡ ಸಣ್ಣಂಗೆ ಹಸಿ ಟೊಮೆಟೊ ಬರ್ತಾವಲ್ಲ ರೀ, ಹಸಿ ಟೊಮೆಟೊ, ಗಜ್ರಿಕಾಯಿ ಮತ್ತು ಸೌತೆಕಾಯಿ ರೀ, ಮೂಲಂಗಿ ಎಲ್ಲ ಚೆನ್ನಾಗಿ ಸಣ್ಣಂಗೆ ಕಟ್ ಮಾಡಿರಿ. ಕಟ್ ಮಾಡಿ ಇದ್ರಾಗಿಂದ ಒಂದು ಚಮಚೆ ಖಾರ ತಗೊಂಡು ಅದ್ರಾಗ ಹಾಕಿ ಲಿಂಬೆ ಹಣ್ಣಿನ ರಸ ಹಿಂಡಿ ನೀವು ಅವಾಗ ಇದನ್ನು ತಿನ್ನಿರಿ. ಇವತ್ತು ತಿನ್ನೋರಿದ್ರ. ಇಲ್ಲಪ್ಪ ನಾವು ಭಾಳ ದಿನ ಬಿಟ್ಟು ತಿಂತೀವಿ ಅಂತಂದ್ರೆ ಹಿಂಗೆ ಇದನ್ನು ಡಬ್ಬ್ಯಾಗ ಹಾಕಿ ಇದನ್ನು 8 ದಿನ ಪೂರ್ತಿ ಅಂತ ಇದಕ್ಕೆ ಡಬ್ಬಿ ಬೂಚ್ ಹಾಕಿ ಅಥವಾ ಒಂದು ಕಾಟನ್ ಅರ್ಬಿ ಕಟ್ಟಿ ಇದನ್ನು ಒಂದು 8 ದಿನ ಬಿಸಿಲಾಗಿಡ್ರಿ. ಇದಕ್ಕೆ ಹುಳಿ ಹಾಕಲಿಲ್ಲ ಅಂತ ನೀವು ಕೇಳ್ಬೋದು ರೀ. ಇದನ್ನು ಬಿಸಿಲಾಗಿಟ್ರೆ ಅಂತ ತಾನು ಅದ ಹುಳಿ ನ್ಯಾಚುರಲಾಗೆ ಹುಳಿ ಬಿಡ್ತೈತಿ ರೀ. ಇದು ಉಪ್ಪಿನಕಾಯಿ ಥರ ರೊಟ್ಟಿ, ಚಪಾತಿ ಅನ್ನೋದ್ ಜೊತೆ ಎಲ್ಲನೂ ತಿನ್ಬೋದು ರೀ. ಆಮೇಲೆ ಇಲ್ಪ ನಾವು ಅರ್ಜೆಂಟಾಗಿ ತಿಂತೀವಿ ಅಂದರೆ ಇದೇ ನಾ ಹೇಳಿರಲ್ಲ ಹಂಗೆ ಮಾಡ್ಕೊಂಡು ತಿನ್ನಿರಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.